ಸರ್, ನಮ್ಮದು ನಿರಾಶ್ರಿತ ಪರಿಹಾರ ಕೇಂದ್ರ, ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ನಿರಾಶ್ರಿತ ಪರಿಹಾರ ಕೇಂದ್ರ ತುರ್ಚಘಟ್ಟ ಸರ್. ನಮ್ಮ ಕೇಂದ್ರದಲ್ಲಿ ಈಗ ಪ್ರೆಸೆಂಟು ನೂರ ನಲವತ್ತೇಳು ಜನ ನಿರಾಶ್ರಿತರಿದ್ದಾರೆ ಸರ್. ಈ ನಿರಾಶ್ರಿತರು ನಮಗೆ ಬೀದಿ ಬದಿಯಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಸಿಕ್ಕಿರುವ ನಿರಾಶ್ರಿತರು ಸರ್. ಇವರಿಗೆ ಮನೆ ಮಠ ಇರೋದಿಲ್ಲ ಸರ್. ಮೆಂಟಲಿ ಅಪ್ಸೆಟೆಡ್ಡು ಮತ್ತು ಸಮಾಜದಿಂದ ಹೊರಗೆ ಹಾಕಿರುವ ಜನಗಳಿರ್ತಾರೆ ಸರ್ ಇವರು. ಇವರನ್ನು ಹೋಗ್ಬಿಟ್ಟು ನಾವು ಬಿಟ್ಟು ನಮಗೆ ಫೋನ್ ಬರುತ್ತೆ, ಫೋನ್ ಕಾಲ್ ಬಂದಾಗ ಹೋಗ್ಬಿಟ್ಟು ಇವ್ರಿಗೆ ರೆಸ್ಕ್ಯೂ ಮಾಡಿಬಿಟ್ಟು ಇವರಿಗೆ ಪುನರ್ವಸತಿಯನ್ನು ಕಲ್ಪಿಸುವ ಒಂದು ಜವಾಬ್ದಾರಿ ಇರುತ್ತೆ ಸರ್ ನಮಗೆ. ಇವರಿಗೆ ಹೋಗ್ಬಿಟ್ಟು ಪ್ರೈಮರಿಯಾಗಿ ಇವರಿಗೆ ಮೆಡಿಕಲ್ ಚೆಕಪ್ ಮಾಡಿಸ್ಬಿಟ್ಟು ನಮ್ಮ ಕೇಂದ್ರಕ್ಕೆ ತಗೊಂಬರ್ತೀವಿ ಸರ್. ಕೇಂದ್ರಕ್ಕೆ ತೊಗೊಂಬಂದ್ಬಿಟ್ಟು ನಮ್ಮ ತಹಶೀಲ್ದಾರ್ ಹತ್ರ ಚಾರ್ಜ್ ಶೀಟ್ ಹಾಕಿಬಿಟ್ಟು ನಂತರದಲ್ಲಿ ಇವರಿಗೆ ಒಂದು ವರ್ಷದಿಂದ ಮೂರು ವರ್ಷದ ಮಟ್ಟ ನಮ್ಮ ಕೇಂದ್ರದಲ್ಲಿ ಇರುವ ಒಂದು ಅವಕಾಶ ಇರುತ್ತೆ ಸರ್. ಇವರಿಗೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟವನ್ನು ನಾವು ಸರ್ಕಾರದಿಂದ ಉಚಿತವಾಗಿ ಪ್ರೊವೈಡ್ ಮಾಡ್ತೀವಿ ಸರ್. ಮತ್ತು ಬೆಳಿಗ್ಗೆ ಯೋಗಾಸನ ಇರ್ಬೋದು, ಮತ್ತು ಇವರಿಗೆ ಕರಕುಶಲ ಕೈಗಾರಿಕೆ ತರಬೇತಿ ಇರ್ಬೋದು, ಸಣ್ಣ ಪುಟ್ಟ ಫೈಲ್ ತಯಾರಿಕೆ ಇರ್ಬೋದು, ಫಿನೈಲ್ ತಯಾರಿಕೆ ಇರ್ಬೋದು, ಆಸಿಡ್ ತಯಾರಿಕೆ ಇರ್ಬೋದು, ಮತ್ತು ಹೈನುಗಾರಿಕೆ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಇವನ್ನೆಲ್ಲ ಇವನ್ನ ಇವರನ್ನು ಇವರನ್ನು ಇಲ್ಲಿ ಕ್ರಿಯಾಶೀಲವಾಗಿ ಇವರಿಗೆಲ್ಲ ಟ್ರೈನಿಂಗ್ ಕೊಟ್ಬಿಟ್ಟು ಇವರಿಗೆ ಇಲ್ಲಿಂದ ಹೋಗುವಾಗ ಇವರ ಅಕೌಂಟ್ ಇದ್ದರೆ ಅಂದರೆ ಅಕೌಂಟಿಗೆ ಪರ್ ಡೇ ಎಂಬತ್ತು ರೂಪಾಯಿ ಹಂಗೆ ಕೂಲಿ ದುಡ್ಡನ್ನು ಕೊಟ್ಟು ಆ ದುಡ್ಡನ್ನು ಬಿಡಿಸಿ ಆರ್ ಟಿ ಜಿ ಎಸ್ ಮಾಡ್ತೀವಿ ಸರ್ ಅವ್ರ ಅಕೌಂಟಿಗೆ. ಅಕೌಂಟ್ ಥ್ರೂ ಅವ್ರು ಹೋಗೋಕಾರೆ ಹತ್ತು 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 ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ದುಡ್ಡನ್ನು ಅವ್ರ ಕೈಯಲ್ಲಿ ಕೊಟ್ಟು ರಿಲೀಸ್ ಮಾಡಿಬಿಟ್ಟು ಅವ್ರ ಒಂದು ಜೀವನ ಕಟ್ಕೋ ಕಟ್ಕೊಳ್ಳೋ ರೀತಿಯಲ್ಲಿ ನಾವು ಅವರನ್ನು ಟ್ರೈನಿಂಗ್ ಮಾಡಿಬಿಟ್ಟು ನಾವು ಇವ್ರಿಗೆ ಕಳಿಸ್ತೀವಿ ಸರ್. ಹಂಗೇನೆ ಯಾರು ಇದ್ದರೆ ಅಂದರೆ ನಿರಾಶ್ರಿತ ನಿರಾಶ್ರಿತರು ಯಾರು ಇದ್ದು ಮನೆಯಿಂದ ಯಾರೋ ಹೊರಗಡೆ ಹಾಕಿದರೆ ಅಂದರೆ ನಮಗೆ ಕಾಲ್ ಮಾಡಿದರೆ ಅಂದರೆ ಅವ್ರು ಎಂಥ ಸ್ಥಿತಿಯಲ್ಲಿದ್ದರೂ ನಾವು ಕರ್ಕೊಂಬಂದು ಅವರಿಗೆ ಟ್ರೀಟ್ಮೆಂಟ್ ವಿತ್ ಟ್ರೀಟ್ಮೆಂಟ್ ಕೊಡಿಸು ನಾವೆಲ್ಲ ಇಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಸರ್.
ಇಲ್ಲಿ ಪ್ರತಿಯೊಂದು ಒಂದು ಕುಟುಂಬದಲ್ಲೂ ಸಹ ಅವರು ಕೌಟುಂಬಿಕವಾಗಿ ಇದ್ದರೂ ಸಹ ಅದಕ್ಕಿಂತಲೂ ವಿಶೇಷವಾದ ಒಬ್ಬ ನಿರಾಶ್ರಿತರಿಗೆ ಪ್ರತಿಯೊಬ್ಬರಿಗೂ ಸಹ ಇಲ್ಲಿ ಅವರನ್ನ ಯೋಗಕ್ಷೇಮ, ಊಟ, ವಸತಿ, ಆಮೇಲೆ ವೈದ್ಯಕೀಯ ಚಿಕಿತ್ಸೆ, ಅವರ ರಕ್ಷಣೆ, ಇದಕ್ಕೆ ಯಾವುದೂ ಸಹ ಕಂಪೇರ್ ಮಾಡೋಂಗಿಲ್ಲ, ಹೋಲಿಕೆ ಮಾಡೋಂಗಿಲ್ಲ. ಈ ನಿರಾಶ್ರಿತ ಪರಿಹಾರ ಕೇಂದ್ರ ಈ ರಾಷ್ಟ್ರೀಯ ಯೋಜನೆ ತುಂಬ ವ್ಯವಸ್ಥಿತವಾದ ಭಾಳ ಭಾಳ ಉತ್ತಮ ಯೋಜನೆ ಅಂದರೆ ತಪ್ಪಾಗಲಾರದು. ಇಲ್ಲಿ ಎಲ್ಲ ಸಿಬ್ಬಂದಿಗಳು ಸಹ ಪ್ರತಿಯೊಬ್ಬರು ಸಹ ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ನಿರಾಶ್ರಿತರ ಬಗ್ಗೆ ತಗೊಳ್ತಕ್ಕಂಥ ಜವಾಬ್ದಾರಿ, ಅವರ ಸ್ವಚ್ಛತೆ, ಅವರಿಗೆ ಊಟ ಉಪಚಾರ, ಆಮೇಲೆ ಜೊತೆಯಲ್ಲಿ ಅವ್ರಿಗೇನಾದರೂ ಆಕಸ್ಮಿಕ ಆಸ್ಪತ್ರೆ ಕಾಯಿಲೆಯನ್ನು ನರಳ್ತಾ ಇದ್ದರೆ ಅವರಿಗೆ ತಕ್ಷಣವೇ ಅವರ ಚಿಕಿತ್ಸೆ ಜವಾಬ್ದಾರಿ. ಅದು ಇನ್ನೂ ಉನ್ನತವಾದ ಚಿಕಿತ್ಸೆ ಬೇಕು ಅಂದರೆ ವಾಲಂಟಿಯರಿಗೆ ಜವಾಬ್ದಾರಿಯಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಆ ಚಿಕಿತ್ಸೆಯೂ ಸಹ ಕನಿಷ್ಠ ಗರಿಷ್ಠವಾಗಿ ಚಿಕಿತ್ಸೆ ಕೊಡಿಸ್ತಾರೆ. ಊಟದಲ್ಲಿ ದಿನ ಪ್ರತಿನಿತ್ಯವೂ ರಾಗಿ ಮುದ್ದೆ, ಅನ್ನ, ಸಾಂಬಾರು ಭಾಳ ವ್ಯವಸ್ಥಿತವಾಗಿ. ಆಮೇಲೆ ವಾರಕ್ಕೆ ಎರಡು ಸರಿ ಮೊಟ್ಟೆ, ಒಂದು ಸರಿ ಬಾಳೆಹಣ್ಣು, ಆಮೇಲೆ ವಿಶೇಷವಾದ ಹಬ್ಬ ಹುಣ್ಣಿಮೆಗಳಲ್ಲಿ ಭಾಳ ಕ್ಯಾಶುಯಲಾಗಿ, ನ್ಯಾಚುರಲಾಗಿ ಒಂದೇ ಒಂಥರ ಸಂತೋಷದಿಂದ ಬೆರ್ತ್ಕೊಂಡು ಆ ರೀತಿ ಒಂದು ಸಂತೋಷನ ಇಲ್ಲಿ ಒಂಥರ ಮೆಂಟಲಿ ಅಪ್ಸೆಟ್ ಆಗತ್ತಂತರಿಗೆ ಮಾನಸಿಕ ದೌರ್ಬಲ್ಯದಿಂದ ಹೊರಬರ್ತಕ್ಕಂಥ ಒಂದು ವಾತಾವರಣನ ಇಡೀ ನಿರಾಶ್ರಿತ ಪರಿಹಾರ ಕೇಂದ್ರ ಸಿಬ್ಬಂದಿ ಆ ಒಂದು ಪ್ರೀತಿ ವಾತ್ಸಲ್ಯನ ಕೊಡ್ತಾ ಇದ್ದಾರೆ. ನಾನು ಬಂದು ಈಗ ಸಿಕ್ಸ್ ಮಂತ್ ಆಯಿತು. ತರಕಾರಿ ವ್ಯವಸ್ಥಿತ ಎಲ್ಲ ಪ್ರತಿಯೊಂದು ಒಂಥರ ಪಿ ನಾವು ನಾವು ಅಂದರೆ ನಮಗೆ ಒಂಥರ ಏನಾಗುತ್ತೆ ಅಂತಂದರೆ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಒಂಥರ ಶ್ರಮ ಇರಬೇಕು. ಈಗ ಫಿಸಿಕಲಿ ಮೆಂಟಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿರಬೇಕು ಅಂದರೆ ಹಾ ವರ್ಕರ್ಸ್ ಇರಬೇಕು, ಒಂಥರ ಇನ್ವಾಲ್ವ್ಮೆಂಟ್ ಇರಬೇಕು ಪಬ್ಲಿಕ್ಕು. ಹಾಂ, ಪ್ರತಿ ಕೃಷಿ ಚಟುವಟಿಕೆಗಳು ಕೃಷಿ ಚಟುವಟಿಕೆಗಳು ಆಮೇಲೆ ಕೆಲವರು ಇದನ್ನು ಸ್ವಚ್ಛತೆ, ಪ್ರಕೃತಿ ಸೌಂದರ್ಯ ಇದೇನು ನಿರಾಶ್ರಿತ ಪರಿಹಾರದಿಂದ ಏನಿದೆಯೋ ಸ್ವಚ್ಛತೆ ಕಾರ್ಯ, ಆಮೇಲೆ ಒಳಾಂಗಣದಲ್ಲೂ ಅಷ್ಟೇ ವ್ಯವಸ್ಥಿತವಾಗಿ ಪ್ರತಿನಿತ್ಯನೂ ಕೂಡ ಭಾಳ ವ್ಯವ ಸ್ವಚ್ಛತೆಯನ್ನು ಪ್ರತಿಯೊಂದು ಇದು ತರಕಾರಿ ತರಕಾರಿ ಮುಳುಗಾಯಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಆಮೇಲೆ ಸೊಪ್ಪು, ಅನೇಕ ರೀತಿಯ ತರಕಾರಿಯನ್ನು ಕೂಡ ನಾವು ಬೆಳೀತಾ ಇದ್ದೀವಿ.